ಹತ್ತಾರು ಬಾರಿ ಯೋಚನೆ ಮಾಡಬೇಕು. ಯಾಕಂದರೆ ಹಕ್ಕಿ ಜ್ವರ ಆಂಧ್ರ ಪ್ರದೇಶದಿಂದ ಈಗ ಕರ್ನಾಟಕಕ್ಕೂ ಕೂಡ ಬಂದಿದೆ. ಚಿಕ್ಕಬಳ್ಳಾಪುರದಲ್ಲಿ ಇದರ ಕೇಸ್ಗಳು ದಾಖಲಾಗಿವೆ. ಚಿಕ್ಕಬಳ್ಳಾಪುರದಲ್ಲಿ ಕನ್ಫರ್ಮ್ ಆಗಿದೆ ಇದು. ಕೋಳಿ ತಿನ್ನುವಂಥವರು, ಮೊಟ್ಟೆ ತಿನ್ನುವಂಥವರು ಎಲ್ಲರೂ ಕೂಡ ಯೋಚನೆ ಮಾಡಬೇಕೀಗ ಸ್ವಲ್ಪ ಸ್ವಲ್ಪ ದಿವಸ. ಚಿಕ್ಕಬಳ್ಳಾಪುರ DC Ravindra ಇದನ್ನು ಸ್ಪಷ್ಟಪಡಿಸಿದ್ದಾರೆ. ಹೌದು, ವರದಹಳ್ಳಿ ಗ್ರಾಮದಲ್ಲಿ ಹಕ್ಕಿ ಜ್ವರ ಕಾಣಿಸ್ಕೊಂಡಿದೆ. ಸಂತೆಯಿಂದ ತಂದಿದ್ರಂತೆ ಕೋಳಿನ. ಆ ಕೋಳಿಯಲ್ಲಿ ಅದರ ಅಂಶಗಳು ಪತ್ತೆಯಾಗಿವೆ. ಈ ಮುಖಾಂತರ ಪಕ್ಕದ ಆಂಧ್ರ ಪ್ರದೇಶದಿಂದ ಕರ್ನಾಟಕಕ್ಕೂ ಕೂಡ ಎಂಟ್ರಿ ಆಗಿದೆ. ಈಗಾಗಲೇ ನಾಕಾಬಂದಿ ಮಾಡಬೇಕು ಅಂತ ಪೊಲೀಸರು ಚಿಂತನೆ ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಅಲ್ಲಿಂದ ಮಾಲ್ ಒಳಗಡೆ ಬರಬಾರದು. ಕೋಳಿಗಳನ್ನು ಈ ತುಂಬ ದೊಡ್ಡ ಪ್ರಮಾಣದಲ್ಲಿ ಈ ಆಂಧ್ರ ಪ್ರದೇಶ ಅಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕೋಳಿಗಳನ್ನು ಸಾಕ್ತಾರೆ. ಕೋಳಿ ಫಾರಮ್ಗಳು ದೊಡ್ಡ ಮಟ್ಟದಲ್ಲಿವೆ. ಈ ಎಗ್ಗಿಂದ ಹಿಡಿದು ಈ ಹ್ಯಾಚರಿಗಳ ತನಕ ದೊಡ್ಡ ಮಟ್ಟದಲ್ಲಿ ತರ್ತಾರೆ ಆ ಕಡೆಯಿಂದ. ವರದಹಳ್ಳಿ ಗ್ರಾಮದ ಸುತ್ತಮುತ್ತ 1 ಕಿಲೋಮೀಟರ್ ನಾಕಾಬಂದಿ ಹಾಕ್ತಾರಂತೆ. ನೋಡಿ, ಅದು ಈ ಸಂತೆಯಿಂದ ತಂದಂಥ ಕೋಳಿ, ಅದರಲ್ಲಿ ಇದರ ಲಕ್ಷಣ ಪತ್ತೆಯಾಗಿದೆ. ಭಾಳ ಹುಷಾರಾಗಿರಿ, ಯಾಕಂದರೆ ಒಂದಾ ಎರಡಾ. ವರದಹಳ್ಳಿ ಗ್ರಾಮದ 1 ಕಿಲೋಮೀಟರ್ ಸುತ್ತ ನಾಕಾಬಂದಿ ಹಾಕಲಾಗ್ತಾ ಇದೆ. ಯಾರೂ ಕೂಡ ಒಳಗಡೆ ಬರಂಗಿಲ್ಲ, ಹೊರಗಡೆ ಹೋಗಂಗಿಲ್ಲ, ಕೋಳಿಗಳನ್ನು ಸಾಗಾಟ ಮಾಡಂಗಿಲ್ಲ. ಯಾರೂ ಕೂಡ ಕೋಳಿ ಮಾಲನ್ನು ಒಳಗಡೆ ತರಬಾರದು. ನೀವೇನು ನಾಕಾಬಂದಿ ಹಾಕೊಂಡ್ರೂ ಕೂಡ ಈ ಅಕ್ಕಪಕ್ಕದ ರಾಜ್ಯಗಳಿಂದ ಖಂಡಾಂತರ ಇದ್ದದ್ದೇ, ಅದರೇನು ಡೌಟೇ ಇಲ್ಲ. ಎಲ್ಲೆಲ್ಲಿ ಅಂತ ಕಾಯ್ತೀರಿ ನೀವು? ಬನ್ನಿ, DC ಏನು ಹೇಳ್ತಾರೆ ನೋಡೋಣ.
ಚಿಕ್ಕಬಳ್ಳಾಪುರ ತಾಲೂಕಿನ ವರದಹಳ್ಳಿ ಗ್ರಾಮಕ್ಕೆ ಹಕ್ಕಿ ಜ್ವರ ಕಾಣಿಸ್ಕೊಂಡಿದೆ. ಹಕ್ಕಿ ಜ್ವರ ಯಾಕೆ ಕಾಣಿಸ್ಕೊಂಡಿದೆ ಅಂದರೆ, ಈಗ ಗ್ರಾಮದಲ್ಲಿರ್ತಕ್ಕಂಥ ರೈತರು ಈಗ ಸಂತೆಗೆ ವ್ಯಾಪಾರಕ್ಕೆ ಅಂತ ಹೋಗಿರ್ತಾರೆ. ಈ ಕೋಳಿಗೆ ಸಾಕಾಣಿಕೆ ಮಾಡ್ತಕ್ಕಂಥ ಉದ್ದೇಶದಿಂದ ಬೇರೆ ಬೇರೆ ಗ್ರಾಮಗಳಲ್ಲಿ ನಡೀತಕ್ಕಂಥ ಸಂತೆಯಲ್ಲೂ ಕೂಡ ಈ ಕೋಳಿ ಮರಿಗಳನ್ನು ತಂದು ಸಾಕಾಣಿಕೆ ಮಾಡ್ತಕ್ಕಂಥದ್ದು ವಾಡಿಕೆ. ಹಾಗಾಗಿ ಕೋಳಿ ಮರಿಗಳನ್ನು ಅಥವಾ ಕೋಳಿಯನ್ನು ಅವರು ವ್ಯಾಪಾರ ಮಾಡ್ಕೊಂಡು ತರ್ತಕ್ಕಂಥ ಸಂದರ್ಭದಲ್ಲಿ ಆ ಕೋಳಿ ಮರಿಗಳು ಮತ್ತು ಕೋಳಿಗಳು ಬೇರೆ ಬೇರೆ ಪ್ರದೇಶದಿಂದ ತೆಗೆದುಕೊಂಡು ಬಂದು ವ್ಯಾಪಾರ ಮಾಡ್ತಕ್ಕಂಥದ್ದು ಕೂಡ ಇರುತ್ತೆ. ಹಾಗಾಗಿ ಆ ಕೋಳಿಗಳನ್ನು ಏನು ವರದಹಳ್ಳಿ ಗ್ರಾಮಕ್ಕೆ ತಗೊಂಬಂದಿದ್ದಾರೆ, ತಗೊಂಬಂದಂಥ ಒಂದು ಸಂದರ್ಭದಲ್ಲಿ ಕೋಳಿಗಳು ಅಲ್ಲಿ ದಿಢೀರ್ನೆ ಸಾವಿಗೀಡಾಗಿದ್ದಾವೆ. ಇದರಿಂದ ನಾವು ಶಂಕಿತಗೊಂಡು ನಮ್ಮ ವೈದ್ಯಾಧಿಕಾರಿಗಳು, ವೆಟರ್ನರಿ ವೈದ್ಯಾಧಿಕಾರಿಗಳು ಅದರ ಸ್ಯಾಂಪಲ್ಸನ್ನು ತೆಗೆದು ಅದನ್ನು ನಾವು ಲ್ಯಾಬಿಗೆ ಕಳಿಸ್ಕೊಟ್ಟಂಥ ಒಂದು ಸಂದರ್ಭದಲ್ಲಿ ಅದು ಭೂಪಾಲಿಗೆ ಕಳಿಸ್ಕೊಡ್ಲಾಗಿತ್ತು. ಅಲ್ಲಿಗೆ ಹೋದಾಗ ಅದರಲ್ಲಿ ಈ ಹಕ್ಕಿ ಜ್ವರ ಇರ್ತಕ್ಕಂಥದ್ದು ಕಂಡು ಬಂದಿದೆ ಅಂತ ಹೇಳ್ಬಿಟ್ಟು ನಮಗೆ ದೃಢಪಡಿಸಿದ್ದಾರೆ. ಸೊ ಹಾಗಾಗಿ ಅದು ಬಂದ ತಕ್ಷಣವೇ ನಾವು ಜಿಲ್ಲಾ ಏನು ರೋಗ ನಿಯಂತ್ರಣ ಮಾಡ್ತಕ್ಕಂತಹ ಒಂದು ಸಕ್ಷಮ ಪ್ರಾಧಿಕಾರಿ ಆಗಿರೋದ್ರಿಂದ ಕೂಡಲೇ ನಾನು ಇವತ್ತು ಒಂದು ಎಮರ್ಜೆನ್ಸಿ ಮೀಟಿಂಗನ್ನು ಇವತ್ತು ಕಂಡಕ್ಟ್ ಮಾಡಿದ್ದೀನಿ. ಕಂಡಕ್ಟ್ ಮಾಡಿಬಿಟ್ಟು ಈ ಒಂದು ರೋಗ ನಿಯಂತ್ರಣವನ್ನು ಮಾಡ್ತಕ್ಕಂಥ ಉದ್ದೇಶದಿಂದ ಜಿಲ್ಲಾ ಪಂಚಾಯತಿ CEOರವರು ಇರ್ಬೋದು, ತಾಲೂಕ್ ಪಂಚಾಯಿತಿಯ EOರವರು, ತಹಶೀಲ್ದಾರ್ಸು, ಫಾರೆಸ್ಟ್ ಡಿಪಾರ್ಟ್ಮೆಂಟು, ಪೊಲೀಸ್ ಇಲಾಖೆ, ADLR, food department, ಹೀಗೆ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಇಲಾಖೆಗಳೊಂದಿಗೂ ಕೂಡ ಒಂದು ಸಮನ್ವಯವನ್ನು ಸಾಧಿಸಿ ಈ ರೋಗ ನಿಯಂತ್ರಣ ಮಾಡ್ತಕ್ಕಂಥ ಉದ್ದೇಶದಿಂದ ಒಂದು ಸಭೆಯನ್ನು ಈಗ ಮಾಡಿದ್ದೀನಿ. ಚಿಕ್ಕಬಳ್ಳಾಪುರ ತಾಲೂಕಿನ ವರದಹಳ್ಳಿ
ಬನ್ನಿ, ನಮ್ಮ ಪ್ರತಿನಿಧಿ ಭೀಮಪ್ಪ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಭೀಮಪ್ಪ, ಬಹಳ ಗಮನಿಸಬೇಕಾದಂಥ ಸಂಗತಿ ನೋಡಿ, ಆಂಧ್ರ ಪ್ರದೇಶದಲ್ಲಿ ಬಂದಂಥ ರೋಗ ರುಜಿನಗಳು ಕರ್ನಾಟಕದ ಹೊರಗಡೆ ಬರಬಾರ್ದು ಅನ್ನುವಂಥದ್ದು ಯಾವುದೂ ರೂಲ್ಸ್ ಇಲ್ಲ. ಯಾಕಂದರೆ ಹೇಳಿ ಕೇಳಿ ಈ ಹಳ್ಳಿಗಳೆಲ್ಲ ಅಂಟ್ಕೊಂಡಿವೆ ಬಾರ್ಡರ್ನಲ್ಲಿ. ಇಂಥ ಸಂದರ್ಭದಲ್ಲಿ ಎಲ್ಲಿಂದ ಬೇಕಾದರೂ ಮಾಲು ಬರ್ಬೋದು ಅಂತ ಒಂದು ಸ್ಥಿತಿ ಇದೆ. ಏನೇ ಕೋಳಿಗಳ ಆ ಕಡೆಯಿಂದ ಬರಬಾರ್ದು ಅಂತ ತಹಬಂದಿ ಮಾಡಿದರೂ ಕೂಡ, ನಾಕಾಬಂದಿ ಹಾಕಿದ್ರು ಕೂಡ ತಪ್ಸೋಕ್ಕಾಗಿಲ್ಲ. ಈಗ ಎರಡು ಕೇಸುಗಳು ದೃಢಪಟ್ಟಿವೆ ಎನ್ನುವಂಥ ಮಾತು ಖುದ್ದು ರವೀಂದ್ರ ಅವರೇ, DC ಅವರೇ ಈ ಮಾತನ್ನು ಹೇಳಿದ್ದಾರೆ.
ವರದಹಳ್ಳಿ ಗ್ರಾಮಕ್ಕೆ ತಗೊಂಬಂದಿದ್ದಾರೆ.
ಭೀಮಪ್ಪ,
ರಂಗನಾಥ್, ಹೌದು, Chikkaballapur ತಾಲೂಕಿನ ವರದಹಳ್ಳಿ ಗ್ರಾಮ ಏನಿದೆ, ಈ ಗ್ರಾಮದಲ್ಲಿ ಸುತ್ತಮುತ್ತಲ ರೈತರು ಮತ್ತು ಗ್ರಾಮಸ್ಥರು ಅಂದರೆ ದ್ಯಾವಪ್ಪ ಮತ್ತು ರತಮ್ಮ ಅಂತಕ್ಕಂಥವ್ರು ಇಬ್ಬರು ಮನೆಯಲ್ಲಿ ಈ ನಾಟಿ ಕೋಳಿಗಳನ್ನು ಸಾಕಿದ್ರು. ಸಾಮಾನ್ಯ ನಾಟಿ ಕೋಳಿಗಳನ್ನು ಇತ್ತೀಚೆಗೆ ಫಾರ್ಮ್ಗಳಲ್ಲಿ ಸಾಕ್ತಿಲ್ಲ, ಆದರೆ ಗ್ರಾಮದಲ್ಲಿ ಸಾಕ್ತಾ ಇದ್ರು. ಈ ಗ್ರಾಮದಲ್ಲಿ ಸಾಕೋ ಸಂದರ್ಭದಲ್ಲಿ ಈ ಕಳೆದ 23ನೇ ತಾರೀಕು ಅವ್ರ ಮನೆಯಲ್ಲಿ ದ್ಯಾವಪ್ಪ.
ಒಂದು ನಿಮಿಷ ಹಾಗೇ ರೀ ಭೀಮಪ್ಪ, ನಿಮ್ಮ ಜೊತೆ ಮಾತಾಡ್ತೀನಿ.